ನಾನಾರು? ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ ಶಹರ ಪಟ್ಟಣ ಸಿಟಿಗಳ ರೌಡಿಗಳನ್ನು ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಗೃಹ ಮಂತ್ರಿ ಹೆದರುವ, ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ. ನಾನು ಅಡಿಯಿಟ್ಟು ಹೊರಟರೆ ಇಡೀ ನಾಡಿನ ಜನರೇ ಕೈ ಎತ್ತಿ ಮುಗಿದು ಗಡಗಡನೆ ನಡುಗುತ್ತಿರುವಾಗ ಒಬ್ಬ ಯಕ್ಕಚಿತ ತಿರುಕ ಅನಾಥ ನನ್ನ ಮಗ ಬೀರ ನನಗೆದುರಾಗಿ ನಿಂತು ನನ್ನ ಭೂ ಸ್ವಾಧೀನಕ್ಕೆ ಎದುರಾಗಿದ್ದನಂದರೆ ನಾನವನ ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ,
ಅದೇನು ಹೇಳಿ ಗೌಡ್ರಿ?
ಆ ಶಶಿಯನ್ನ ಕರೆಯಲಿಕ್ಕೆ ಹೋದ ಕೆಲಸವೇನಾಯ್ತೋ?
ಈಗಲೇ ಬರ್ತೀನಿ ಅಂತ ಹೇಳಿದಾನೆ ಗೌಡ್ರಿ.
ನೆನ್ಸುದ್ರಾಗ ಇತ್ಲಾಗ ಬಂದ್ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರ್ತಾ ಇದ್ದಾನೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮುಖಂಡ ಧರ್ಮರಾಜ, ಬನ್ನಿ. ಇಲ್ಲಿಯವರೆಗೂ ಬಂದದ್ದು?
ಅದೇನಿಲ್ಲ ಗೌಡ್ರೆ, ಈ ಸಲ ನಾನು ಬೆಳೆದ ಬೆಳೆಗೆ ಚೆನ್ನಾಗಿ ರೇಟು ಹತ್ತಿತು, ಕೈ ತುಂಬ ಹಣನೂ ಬಂತು. ಹೀಗಾಗಿ ತಮ್ಮನ ಓದಿನ ಸಲುವಾಗಿ ತೆಗೆದುಕೊಂಡ ತಮ್ಮ ಸಾಲವನ್ನು ತೀರಿಸಲು ಬಂದಿರುವೆ.
ಅಬ್ಬಾ, ಅಂತೂ ಈ ವರ್ಷ ನೀನು ಕೃಷಿಯಿಂದ ಖುಷಿಯಾಗಿದ್ದೀಯಾ?
ಅದೇನು ಖುಷಿ ಗೌಡ್ರೆ, ಮಳೆ ಚಳೆ ಬಿಸಿಲೆನ್ನದೆ ದುಡಿದು ಈ ಜೀವ ಬಹಳ ಸಣ್ಣಾಗಿದೆ ಗೌಡ್ರೆ, ಸಣ್ಣಾಗಿದೆ. ಹಾಳಿನ ಪಗಾರನು ಹೆಚ್ಚಳವಾಗಿದೆ. ಅದರಲ್ಲೇ ಜೀವಕ್ಕೆ ತ್ರಾಸ ಮಾಡಿಕೊಂಡು ಅದರಲ್ಲೇ ತಮ್ಮ ಸಾಲ ತೀರಿಸಲು ಬಂದಿರುವೆ.
ಸೀತಾಪತಿ, ಇವರ ಸಾಲ ಎಷ್ಟು ಆಗೈತಿ ನೋಡೋ.
ಹಾಂ, 2,48,000 ರೂಪಾಯಿ ಆಗೈತೆ ನೋಡ್ರಿ.
ಇದು ತೆಗೆದುಕೊಳ್ಳಿ ತಮ್ಮ ಹಣವನ್ನು. ಆಯ್ತು, ಚುಕ್ತಾ ಮಾಡಿ.
ಹಾಂ, ಎಲ್ಲ ಲೆಕ್ಕ ತೆಗೆದು ಚುಕ್ತಾ ಮಾಡಿ ನೋಡಪ್ಪ ಧರ್ಮಣ್ಣ.
ಆಯ್ತು, ನಾನಿನ್ನು ಬರ್ತೀನಿ ಗೌಡ್ರೆ.
ಸರಿ, ಹೋಗಿ ಬಾ.
ಶಶಿ ಬಾರೋ ಹೋಗೋಣ.
ನೀವು ನಡೀರಣ್ಣ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಭಾಳ ಹೊತ್ತು ನಿಲ್ಬಾರ್ದು, ಬಾರೋ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿತೀನಣ್ಣ, ಅದರ ಬಗ್ಗೆ ಮಾತನಾಡಬೇಕಾಗಿದೆ. ಇವರು ಈ ಭಾಗದ MLA ಅಲ್ವಾ? ನೀವು ನಡೀರಿ, ನಾನು ಆಮೇಲೆ ಬರ್ತೀನಿ.
ಸರಿ ಆಯ್ತು, ಹಾಗೆ ಮಾಡು.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವು ಸೇರಿ ಬಂದಿದ್ದರೆಂದು ನಾನು ತಿಳಿದಿದ್ದರೆ ಆತನನ್ನು ಏನು ಕೇಳದೆ ಹೇಳದೆ ಹಾಗೆ ಕಳಿಸಿಬಿಟ್ಟೆಲ್ಲೋ.
ಬರೋದು ಬಂದಾನ ಗೌಡ್ರಿ. ಅವನು ಭೂಮಿಯ ವಿಷಯನೂ ಕೇಳಲಿಲ್ಲ, ಅವನ ಲಗ್ನ ವಿಷಯನೂ ಕೇಳಲಿಲ್ಲ, ಆಚಾರ ವಿಚಾರ ಕೇಳಲಿಲ್ಲ. ಏನ್ ಮಾಡ್ಬೇಕು ಗೌಡ್ರಿ?
ಆಚಾರ ವಿಚಾರ ಮಧ್ಯದೊಳಗೆ ನೀನು ಸದಾಚಾರ ಮಾಡ್ಕೊಂಡಿದ್ರ ಅದು ಏನಂತ ಪಟ ಪಟ ಏನಿಟ್ಟು ಹೇಳಿಬಿಡಪ್ಪ ತಮ್ಮ.
ಇಲ್ಲ ಅಂದ್ರೆ ನೀನೇ ಆ ಬೀರನ ಇಲ್ಲಿಗೆ ಕರೆಯಿಸಿ ತೆನ್ನ ಕೆರವಿಲೆ ಹೊಡೆದು ನನ್ನ ತಂಗಿ ಲಕ್ಷ್ಮಿಯನ್ನು ಮದುವೆಯಾಗೋ, ಎಲ್ಲ ಕೆಲಸ ಓಕೆ ಆಗುತ್ತದೆ.
ಅದರ ಬಗ್ಗೆ ನಾವಿಬ್ಬರು ಸೇರಿ ಹೇಳಿದ್ದಾಗಿದೆ ಗೌಡ್ರೆ. ಇವತ್ತೇ ಆ ಸ್ಟ್ರೈಕ್ ಕೊನೆಗೊಳ್ಳುತ್ತದೆ.
ಅದು ಇವತ್ತೇ ಕೊನೆದಾದರೆ ಅವನ ಕೊನೆಯ ದಿನ ಇವತ್ತೇ.
ನೀನಿಟ್ಟು ಸುಮ್ಮನೆ ನಿಂದ್ರಲ್ಲೇ ಬೇವರ್ಸಿ. ಈ ಶಶಿ ಮ್ಯಾಲ ನಮ್ಮದು ವಿಶ್ವಾಸ ಐತಿ. ಹಾಂ ಶಶಿಯಪ್ಪ, ನಮ್ಮ ಲಕ್ಷ್ಮವನ್ನ ನೀನು ಮಾಡ್ಕೊಳಕ್ಕೆ ನಿಮ್ಮ ಅಣ್ಣ ಒಪ್ಪಿಗೆ ಐತೇನಪ್ಪ?
ಒಪ್ಪಿಗೆ ತಗೊಂಡೇ ಬಂದಿನ್ರಿ ಸೀತಾಪತಿ ಅವ್ರೇ. ಬೇಗ ಲಕ್ಷ್ಮಿನ ಕೇಳ್ರಿ ಈಗ.
ಶಬಾಷ್, ನಿನ್ನೆದುರಿಗೆ ಕರೆಸಿ ಕೇಳ್ತೀನಿ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಬಂದೇನಾ? ಯಾಕೆ, ಏನ್ ಕೆಲಸ ಆಯ್ತು?
ಬಾರಮ್ಮ ತಂಗಿ, ನಿನ್ನ ಮದುವೆ ಆಗೋ ಗಂಡು ಬಂದಿದ್ದಾನೆ ನೋಡಿಲ್ಲಿ.
ಅಣ್ಣ, ಅವನ್ ನೋಡಿ ಏನ್ ಮಾಡೋದಿದೆ?
ಮದುವೆ ಆಗ್ಬೇಕಮ್ಮ. ಅವನು ಈಗ IPS ಓದಿ ಇನ್ಸ್ಪೆಕ್ಟರ್ ಆಗ್ತಿದ್ದಾನೆ.
ಅವನು ಇನ್ಸ್ಪೆಕ್ಟರ್ ಆಗಿರ್ಲಿ ಅಥವಾ ಕಲೆಕ್ಟರ್ ಆಗಿರ್ಲಿ, ನನಗೆ ಮದ್ವೆ ಮಾಡ್ಕೊ ಮನಸ್ಸಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿಯಲ್ಲವೇ?
ನಾನು ನಿನ್ನ ಮಲತಂಗಿ ಅಂತ ಇಡೀ ಊರಿಗೂರೇ ಗೊತ್ತಿದೆ. ಅಂದಾಗ ನನ್ನ ಕೈ ಇಡುವ ಹುಡುಗ ಬೇರೆರಿದ್ದಾರೆ, ಇವನಲ್ಲ.
ನನಗೆ ಗೊತ್ತಿಲ್ಲದೆ ನನ್ನ ತಂಗಿಯ ಕೈ ಹಿಡಿಯುವ ಅವನ್ಯಾವ ಬಡಕುನ್ನೆ? ನಾನದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ಲಕ್ಷ್ಮಿ,
ಹಂಗ ಒಳಗೆ ಹೋಗ್ಬೇಡವ ಆ ತಂಗಿ, ನಿಮ್ಮ ಅಣ್ಣವ್ರ ಮಾತು ಕೇಳಿಟ್ಟು.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟಿ ಬರುವ ಅವನ್ಯಾವ ಶೂರ?
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರೆ. ನಿಮ್ಮ ತಂಗಿಯ ತಲೆ ಕೆಡಿಸಿದವರು ಬೇರೆ ಯಾರೂ ಅಲ್ಲ, ನಿಮ್ಮ ದಿನನಿತ್ಯದ ವೈರಿ.
ಆ ಅಂದರೇನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಅವನವ?
ಅವನೇ ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಆ ಲೇ ಬೀರ, ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ, ಆ ಹೆಬ್ಬಟ್ಟಿನ ಬೀರೆಯಲ್ಲಿ ಸಾಧ್ಯವಿಲ್ಲ. ಮನೋಹರ, ನೀನು ಸುಳ್ಳು ಹೇಳುತ್ತಿರುವೆ.
ಗೊತ್ತಿತ್ತು ಗೌಡ್ರೆ, ನೀವು ಇದನ್ನೇ ಹೇಳ್ತೀರಿ ಅಂತ ಗೊತ್ತಿತ್ತು. ನೀವು ನಂಬಲ್ಲ ಅಂತಾನೆ ಅವರಿಬ್ಬರು ತಬ್ಬಿಕೊಂಡಿರುವಂತ ಫೋಟೋ ತೆಗೆದೀನಿ, ನೀವೇ ನೋಡಿ.
ಹಾ, ನಾನಿದೇನು ನೋಡುತ್ತಿರುವೆ? ಈ ಭಾವಚಿತ್ರದಲ್ಲಿರುವುದೆಲ್ಲವೂ ಸತ್ಯವೇ? ನಿಜವಾಗಿಯೂ ಆ ಬಡವ ನನ್ನ ತಂಗಿಯ ಕೈ ಹಿಡಿದಿರುವನೇ? ಮನೋಹರ, ಮನೋಹರ, ಈಗೇನು ಮಾಡಲಿ? ಅವನು ಹಿಡಿ ತರಿಸಿ ತುಂಡು ತುಂಡಾಗಿ ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಇಡಿಸಲೇ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು ಗೌಡ್ರೆ.
ಅವನ ಆಯುಷ್ಯದ ಐದು ಮುಗಿದರೆ ಇನ್ನು ಸಮಯ ಬೇಡ ಗೌಡ್ರೆ, ನನಗೆ ಅಪ್ಪಣೆ ಕೊಡಿ.
ಅಂದ್ರ ಅವನ ಕತಿ ಮುಗಿಸಿ ಈ ಶಶಿನ ತಿಥಿ ಮಾಡ್ಕೊ ಅಂತ ಹೇಳಿಬಿಡೋನು.
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸರ ತಂದುಕೊಳ್ಳಬೇಡಿ. ನಿಮ್ಮ ತಂಗಿ ಈ ಶಶಿನ ಬಿಟ್ಟು ಅವನ ಕೈ ಹಿಡಿದ್ರೇನಾಯ್ತು, ಅವನ ಮದುವೆ ಆದ್ರೇನಾಯ್ತು? ಒಟ್ಟಿನಲ್ಲಿ ಅವರಿಬ್ಬರ ಪ್ರೀತಿ ಮಣ್ಣಲ್ಲಿ ಮಣ್ಣಾಗಬೇಕು. ಅಂಥದ್ದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಇದೆ ತಾನೇ?
ಹೌದಾ? ಅದೇನೆಂದು ಬೇಗ ಹೇಳು ಮನೋಹರ. ತಾಳ್ಮೆ ಎಂಬುದು ನನ್ನ ತಾಳ ತಪ್ಪಿ ಸರ್ಪದ ಹೆಡೆ ಹತ್ತ ಹತ್ತಿದೆ. ಅದೇನೆಂದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ಇದ್ದಾಳೆ, ಅವಳನ್ನ ಈ ಶಶಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೇಗೆ ತೀರಬೇಕು?
ನಿಮ್ಮ ಸೇಡು ಅಷ್ಟೇ ಅಲ್ಲ ಗೌಡ್ರೆ, ನಿಮ್ಮ ಆಸೆ ಕೂಡ ಈಡೇರುತ್ತದೆ.
ಇದೇನು ನಿನ್ನ ಗೂಢಾರ್ಥ ಸ್ವಲ್ಪ ಬಿಡಿಸಿ ಹೇಳಿಬಿಟ್ಟು.
ಹಾ, ನನ್ನ ತಂಗಿ ಲಾವಣ್ಯ ಶಶಿನ ಕೈ ಇಡ್ಲಿ. ಎಲ್ಲಾನು ಇವ್ರ ಮುಂದೆ ಮಾತಾಡೋದು ಬೇಡ. ಗೌಡ್ರ ಕೆಲಸ ಗೌಡ್ರು ಮಾಡ್ಲಿ, ಮದುವೆ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಏನಂತೀರ ಸೀತಾಪತಿ?
ಗೌಡ್ರ, ಇದು ಎಲ್ಲ ಒಂದು ಲೆಕ್ಕಕ್ಕೆ ಬರಬರಿನೇ ಐತ್ರಿ.
ಬನ್ನಿ ಹಾಗಾದ್ರೆ, ಮುಂದೇನು ಮಾಡಬೇಕು ಅದನ್ನು ನಾನು ಮಾಡಿ ತೋರಿಸ್ತೇನೆ. ಹಾ ಶಶಿ, ಏನಂತೀಯ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.